ಇವರು ಆರ್ ಎಸ್ ಎಸ್ ಅವರು ಇಲ್ಲಿ ತನಕ ಯಾರಾದರೂ ಪ್ರವಚನ ಮಾಡಿದ್ ಕೇಳಿದಿರಾ? ಇವ್ರು ಹೇಳ್ಕೊಟ್ಟಿರೋದು ಏನು ಅಂದ್ರೆ, ಗಣೇಶ ಅಣ್ಣಮ್ಮ ಮಾರಮ್ಮದ್ದು ಹಬ್ಬ ಆಗುವ ಸಂದರ್ಭದಲ್ಲಿ ಡಿ ಜೆ ತೆಗೆದುಕೊಂಡ್ಬಂದು ಎಣ್ಣೆ ಹಾಕೊಂಡು ಮಸೀದಿ ಮುಂದೆ ಡ್ಯಾನ್ಸ್ ಆಡು, ಚರ್ಚ್ ಮುಂದೆ ಡ್ಯಾನ್ಸ್ ಆಡು ಅನ್ನೋದು ಹೇಳ್ಕೊಟ್ಟಿದ್ದಾರೆ. ಇದು ಧರ್ಮ ಅಲ್ಲ. ನೂರು ವರ್ಷದಲ್ಲಿ ಕಟ್ಟಿರ್ತಕ್ಕಂಥ ಲೆಕ್ಕ ಯಾರಿಗಾದ್ರೂ ಕೊಟ್ಟಿದ್ದಾರಾ? ಬ್ಲ್ಯಾಕ್ ಮನಿ ಇರೋದು ಅಲ್ಲೇ. ಅದನ್ನ ಯಾವತ್ತಾದ್ರೂ E D, I T, C B I raid ಮಾಡಿದ್ಯಾ? ಅವ್ರ ಸಂಘಟನೆ ಜಂಡೇನ್ ವಾಲಲ್ಲಿ ನೋಡಿ, ಅದು ಏಳ್ನೂರು ಕೋಟಿ ರೂಪಾಯಿನಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಈ ಹಣ ಎಲ್ಲ ಎಲ್ಲಿಂದ ಬಂತು? ಸೇವಾದಳ ಏನಾದರೂ ತಪ್ಪು ಮಾಡಿದ್ರೆ ಅದು Congress ಪಕ್ಷ ಜವಾಬ್ದಾರಿ. ಆರ್ ಎಸ್ ಎಸ್ ಏನಾದರೂ ತಪ್ಪು ಮಾಡಿದ್ರೆ ಯಾರು ಜವಾಬ್ದಾರಿ ಅಂತ ಹೇಳಿ. ಪಥ ಸಂಚಲನೆ ಮಾಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ದೊಣ್ಣೆ ಹಿಡ್ಕೊಂಡು ಮಾಡೋದು ಬೇಕಾಗಿಲ್ಲ. ಅದಲ್ಲದೆ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರೋ ವಿಚಾರ ಆರ್ ಎಸ್ ಎಸ್ದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನು ಅಂತಂದ್ರೆ, ಸರ್ಕಾರಿ ಜಾಗಗಳಲ್ಲಿ, ಶಾಲೆ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಅಥವಾ ಮೈದಾನದಲ್ಲಿ ಏನಾದರೂ ಇವರು ಇವರು ಆರ್ ಎಸ್ ಎಸ್ ಶಾಖೆಗಳ ಕಾರ್ಯಕ್ರಮ ಮಾಡಬೇಕಾದ್ರೆ ಪರ್ಮಿಷನ್ ತೆಗೆದುಕೊಳ್ಬೇಕು ಅಂತ ಹೇಳಿ. ಯಾಕಂದ್ರೆ ಇವತ್ತು ಬಹಳ ಸ್ಪಷ್ಟವಾಗಿ ಚಿತ್ತಾಪುರಲ್ಲಿರ್ತಕ್ಕಂಥ ತಹಸೀಲ್ದಾರ್ಗೆ ಬರ್ಕೊಟ್ಟಿದ್ದಾರೆ, ಆರ್ ಎಸ್ ಎಸ್ ಅವರು ಯಾವುದೇ ರೀತಿಯ ನೋಂದಣಿ ಆಗಿರದೇ ಇರತಕ್ಕಂಥ ಸಂಘಟನೆ, ಅಂದ್ರೆ ಸಂವಿಧಾನದ ಚೌಕಟ್ಟಿನಿಂದ ದೂರ ಇರ್ತಕ್ಕಂಥದ್ದು. ನಾನು ಇವರಲ್ಲಿ ಕೇಳೋದಿಷ್ಟೇ, ಇವರು ರಾಷ್ಟ್ರಭಕ್ತರು ದೇಶಭಕ್ತರು ಅನ್ನೋ ಜನ ಮೊಟ್ಟ ಮೊದಲನೇದಾಗಿ ಇವರು ನೂರು ವರ್ಷದ ಸಾಧನೆ ಏನು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇ ಸಾಧನೆ ಏನು ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ದೇಶದಲ್ಲಿ ಮಹಾತ್ಮ ಗಾಂಧಿಯನ್ನು ಕೊಂದಂಥ ನಾಥುರಾಮ್ ಗೋಡ್ಸೆಯನ್ನ ಈ ದೇಶದ ಮೊದಲನೆಯ ಭಯೋತ್ಪಾದಕ ಅಂತ ಅವರು ಡಿಕ್ಲೇರ್ ಮಾಡಬೇಕಾಗತ್ತೆ. ಜೊತೆಗೆ ಈ ರಾಷ್ಟ್ರದ ಎಲ್ಲ ಭಾರತೀಯರಿಗೂ ಸಹ, ಎಲ್ಲ ಸ್ವತಂತ್ರ ಹೋರಾಟದ ಹೋರಾಟಗಾರರಲ್ಲೂ ಸಹ ಇವರು ಕ್ಷಮಾಪಣೆ ಕೇಳಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವರು ಇವತ್ತಿಗೂ ಸಹ ಗೋಡ್ಸೆಯನ್ನ ಅವನು ಗಾಂಧಿಯನ್ನ ಕೊಂದವನು ಅಂತ ಹೇಳೋದಿಲ್ಲ, ಅವನು ಗಾಂಧಿ ವಧಾಗಿದೆ ಅಂತಾರೆ, ಮರ್ಡರ್ ಆಗಿಲ್ಲ ಅಂತ ಹೇಳ್ತಕ್ಕಂಥ ಜನ ಇವರು. ಆದ್ರಿಂದ ಆರ್ ಎಸ್ ಎಸ್ ಅವರು ಮಾಡಬೇಕಾಗಿರೋ ಮೊದಲನೇ ಕರ್ತವ್ಯ ಏನು ಅಂತ ಅಂದ್ರೆ, ದೇಶದ ಜನಕ್ಕೆ ಇವರು ಸಂಪೂರ್ಣವಾಗಿ ಕ್ಷಮೆ ಕೇಳಬೇಕಾಗಿದೆ. ಅದಲ್ಲದೆ ಸ್ವತಂತ್ರ ಹೋರಾಟದಲ್ಲಿ ಯಾವುದೇ ರೀತಿಯ ಪಾಲ್ಗೊಳ್ಳದೇ ಇರ್ತಕ್ಕಂಥವ್ರಿಗೆ Congress ಪಕ್ಷ ಅಥವಾ ಸ್ವತಂತ್ರ ಹೋರಾಟಗಾರರು ಇವ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಇದ್ದು ಸರ್ಕಾರಿ ಸೌಲಭ್ಯಗಳನ್ನು, ಸೌಕರ್ಯಗಳನ್ನು ತೆಗೆದುಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಳ್ಳದೇ ಇರೋದಕ್ಕೆ ಇವರು ಇವರು ಅಪಾಲಜಿ ಕೇಳಬೇಕಾಗತ್ತೆ. ಮತ್ತೆ ಇವರು ಯಾಕೆ ಆರ್ ಎಸ್ ಎಸ್ ಅವರು ಈ ದೇಶದಲ್ಲಿ ನಡೆಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ, ಬಹುತ್ವದ ವಿರುದ್ಧ ಇರ್ತಕ್ಕಂಥವ್ರು. ನಾವು Congress ಪಕ್ಷಕ್ಕೆ ನೂರ ನಲವತ್ತು ವರ್ಷ ಆಗಿದೆ. ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅರವತ್ತೊಂದನೇ Congress ಪಕ್ಷದ ಅಧ್ಯಕ್ಷರು. ಇವರು ನೂರು ವರ್ಷ ಆಗಿದೆ ಆರ್ ಎಸ್ ಎಸ್ ಅವರು. ಇವರಲ್ಲಿ ಇರ್ತಕ್ಕಂಥವ್ರು ಏಳೇ ಏಳು ಸರಸಂಘ ಚಾಲಕರಾಗಿರ್ತಕ್ಕಂಥವ್ರು. ಅದರಲ್ಲಿ ಆರು ಜನ ಒಂದೇ ಜಾತಿಯಲ್ಲಿ ಇರ್ತಕ್ಕಂಥವ್ರು. ಬಹುತ್ವದ ರಾಷ್ಟ್ರದಲ್ಲಿ ಕೇವಲ ಒಂದೇ ಒಂದೇ ಜಾತಿ ಇದೆಲ್ಲ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥವ್ರು. ಒಂದು ರಾಷ್ಟ್ರ, ಒಂದು ಜಾತಿ, ಒಂದು ಧರ್ಮ ಮಾಡಕ್ಕೆ ಹೊರಟಿರ್ತಕ್ಕಂಥದ್ದು ಬಹುತ್ವದ ವಿರುದ್ಧವಾಗಿರ್ತಕ್ಕಂಥವ್ರು ಈ ಆರ್ ಎಸ್ ಎಸ್ ಅವರು ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತಾರೆ. ಅದಲ್ಲದೆ ಈ ಬ ಈ ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಪಥಸಂಚಲನ ಪಥಸಂಚಲನ ಇವ್ರು ಯಾಕೆ ಮಾಡಬೇಕು ಅನ್ನೋದಿದ್ದರೆ, ಈ ಆರ್ ಎಸ್ ಎಸ್ನ ಇವರಿದಾರಲ್ಲ ಶಿವರಾಮ್ ಮುಂಜೆ, ಹೆಡಿ ಹೆಡ್ಗೇವಾರ್ ಅವರ ಮೆಂಟರು, ಇವರು ಇಟ್ಲಿಗೆ ಹೋಗ್ಬಿಟ್ಟು ಮುಸ್ಲೋನಿನ ಭೇಟಿ ಭೇಟಿ ಮಾಡಿಬಿಟ್ಟು ಅಲ್ಲಿ ಮುಸ್ಲೋನಿ ಅಲ್ಲಿ ಫ್ಯಾಸಿಸ್ಟ್ ಅದೆಲ್ಲ ಸಂಘ ಸಂಸ್ಥೆಗಳಲ್ಲಿ ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದೇ ರೀತಿ ಇಲ್ಲೂ ಸಹ ಸಂಘಟನೆ ಮಾಡಲಿಕ್ಕೆ ಇವರ ಸಂಘಟನೆ ಆರ್ ಎಸ್ ಎಸ್ನ ಐಡಿಯಾಲಜಿ ಏನಿದೆ ನೋಡಿ, ಇವರು ಇವರ ಗೋಲ್ವರ್ಕರ್ ಅವರು ಹೇಳ್ತಾರೆ ಸಂವಿಧಾನದಲ್ಲಿ ಭಾರತೀಯತೆ ಏನಿಲ್ಲ, ಇವರು ಪಾಶ್ಚಿಮಾತ್ಯ ರಾಷ್ಟ್ರದಿಂದ ತೆಗೆದುಕೊಂಡು ಒಂದು ಸಂವಿಧಾನವನ್ನು ಮಾಡಿದ್ದಾರೆ. ನಾವು ಪ್ರಜಾಪ್ರಭುತ್ವಕ್ಕೆ ಒಳ್ಳೆ ಕೆಲಸ ಆಗಲಿಕ್ಕೆ ಎಲ್ಲ ದೇಶದಲ್ಲಿ ಇರ್ತಕ್ಕಂಥ ಒಳ್ಳೆಯದನ್ನು ತೆಗೆದುಕೊಂಡು ನಾವು ಸಂವಿಧಾನವನ್ನು ಮಾಡಿದ್ದಾರೆ. ಆದರೆ ಇವರು ಯುರೋಪಲ್ಲಿ ಇರ್ತಕ್ಕಂಥ ಫ್ಯಾಸಿಸ್ಟ್ ಅಧಿಕಾರದಲ್ಲಿ ಯಾರ್ಯಾರಿದ್ದರು ಅವ್ರು ಯಾವ ಥರ ಇನ್ಸ್ಟಿಟ್ಯೂಷನ್ ಮಾಡ್ತಾರೆ ಅಂತೇಳಿ ಮಾಡಿದರು. ಅದನ್ನು ಇವರು ನಾಸಿಕ್ಕಲ್ಲಿ ನಾಸಿಕ್ಕಲ್ಲಿ ಒಂದು ಬೋನ್ಸಾಲ್ ಮಿಲಿಟರಿ ಸ್ಕೂಲ್ನ ಮಾಡ್ತಾರೆ. ಅಲ್ಲಿ ಟ್ರೈನಿಂಗ್ ತೆಗೆದುಕೊಂಡಿರ್ತಕ್ಕಂಥವ್ರು ಇವರು R S S. R S S ಅವರು ಮೊದಲು ಹಿಂದೂ ಮಹಾಸಭಾದ ಮಿಲಿಟರಿ ವಿಂಗ್ ಆಗಿತ್ತು, ಈಗ ಭಾರತೀಯ ಜನತಾ ಪಾರ್ಟಿಯ ಮಿಲಿಟರಿ ವಿಂಗ್ ಆಗಿದ್ದಾರೆ. ಆದ್ರಿಂದ ಇವರು ಈ ಈ ಪರ್ಮಿಷನ್ ತೆಗೆದು ಬಹಳ ಮುಖ್ಯ ಅಂತ ಹೇಳ್ ಹೇಳ್ತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಅದಲ್ಲದೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿನಲ್ಲಿ ಮುಂಚೆ ಅವರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಬೋನ್ಸ್ಲೆ ಬೋನ್ಸಾಲ್ ಬೋನ್ಸಾಲ್ ಮಿಲಿಟರಿ ಸ್ಕೂಲ್ನ. ಆದ್ರಿಂದ ಇವರೇನಾದರೂ ಪಥಸಂಚಲನ ಮಾಡಬೇಕಾದ್ರೆ ಇವರು ಮಾಡಬೇಕಾಗಿರೋದು ಪಾಕಿಸ್ತಾನದ ಗಡಿಯಲ್ಲಿ, ಚೈನಾದ ಗಡಿಯಲ್ಲಿ. ಈ ದೇಶದಲ್ಲಿ ಯಾರನ್ಕೋ ಯಾರಕ್ಕೋಸ್ಕರ ಭಯ ಬೀಳಿಸ್ತಾರೆ? ಈ ದೇಶದಲ್ಲಿ ಕಾನೂನಿದೆ, ಈ ದೇಶದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯ ವ್ಯವಸ್ಥೆ ಇದೆ. ಆದ್ರಿಂದ ಇವರು ಇವರಿಂದ ಏನು ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಆಗೋದಿಲ್ಲ. ಇವರು ಕಾನೂನು ಸುವ್ಯವಸ್ಥೆನ ಕೆಡಲಿಕ್ಕೆ ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂತ ಅಂಥ ವಿಚಾರಕ್ಕೆ ನಾವು ಅದಕ್ಕೆ ನಮ್ಮ ಅಬ್ಜೆಕ್ಷನ್ಸ್ನ ಮಾಡ್ತಾ ಇರೋದು.
ಸಂಘಟನೆ ಇದೆ, ನಮ್ಮನ್ನು ಏನು ಮಾಡ್ಲಿಕ್ಕೆ ಆಗಲ್ಲ ಅನ್ನೋದು ಆರ್ ಅಶೋಕ್ ಹೇಳ್ತಾ ಇದ್ದಾರೆ.
ಈಗ ನಾನು ಹೇಳೋದು ಐವತ್ನಾಲ್ಕು ದೇಶದ ಸಂಘಟನೆ ಮತ್ತು ಈ ದೇಶದಲ್ಲಿ ಎಷ್ಟೋ ಒಂದು ಲಕ್ಷ ಸ್ವಯಂ ಸೇವಕರಿದ್ದಾರೆ ಅಂತ ಹೇಳಿ ಇವ್ರದ್ದೆಲ್ಲ ಹಣ ಎಲ್ಲಿಂದ ಬಂತು ಅಂತ ನಾವು ಕೇಳೋದಕ್ಕೆ ರಿಜಿಸ್ಟರ್ಡ್ ಆರ್ಗನೈಸೇಷನ್ ಬೇಕು ಅನ್ನೋದು. ಯಾವ ಏನಾದರೂ ಒಂದು ಸಂಘಟನೆ ಇದೆ, ಈಗ ರಾಜಕೀಯ ಪಕ್ಷ Congress ಪಕ್ಷ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿದೆ, ಭಾರತೀಯ ಜನತಾ ಪಾರ್ಟಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿದೆ, ಆರ್ ಎಸ್ ಎಸ್ ಎಲ್ಲಿ ರಿಜಿಸ್ಟರ್ ಆಗಿದೆ? ಯಾಕೆ ಸಂವಿಧಾನದ ಚೌಕಟ್ಟಿನಲ್ಲಿ ರಿಜಿಸ್ಟರ್ ಆಗಬೇಕು ಅನ್ನೋದು ಅನ್ನೋದಿದ್ರೆ ಅವರು ಅದನ್ನು ನಡೆಸಲಿಕ್ಕೆ ಯಾವ್ಯಾವ ರೀತಿನಲ್ಲಿ ಯಾವ್ಯಾವ ರೀತಿನಲ್ಲಿ ಅವರು ಅದನ್ನು ನಡೆಸ್ತಾರೆ. ಅದಕ್ಕೆ memorandum memorandum of association objects and aims ಅಂತ ಕೇಳ್ತಾರೆ. ಅದಕ್ಕೆ ಹಣ ಎಲ್ಲಿಂದ ಬರುತ್ತೆ, ಮೆಂಬರ್ಶಿಪ್ ಮೆಂಬರ್ಶಿಪ್ ಡ್ರೈವಿಂದ ಬರುತ್ತಾ ಅಂತೆಲ್ಲ ಕೇಳ್ತಾರೆ. ಆ ಹಣ ಅವ್ರದ್ದು ಹಣದ ಕಲೆಕ್ಷನ್ ಹೆಂಗೆ ಅಂದರೆ, ಈ ಇದಾಗತ್ತೆ ನೋಡಿ, ವಿಜಯದಶಮಿ, ಆಗ ಗುರು ಪೂಜೆ, ಗುರು ದಕ್ಷಿಣೆ ಅಂತ ಹೇಳಿ ಎಲ್ಲರೂ ಕವರಲ್ಲಿ ಹಾಕ್ಕೊಡೋದು. ಅದರಲ್ಲಿ ಕೊಟ್ಟವನಿಗೆ ಮತ್ತು ಆ ಮೂರು ಜನಕ್ಕೆ ಮಾತ್ರ ಗೊತ್ತಿರುತ್ತೆ ಯಾರು ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ. ನೂರು ವರ್ಷದಲ್ಲಿ ಕಟ್ಟಿರ್ತಕ್ಕಂಥ ಲೆಕ್ಕ ಯಾರಿಗಾದ್ರೂ ಕೊಟ್ಟಿದ್ದಾರಾ? ಬ್ಲ್ಯಾಕ್ ಮನಿ ಇರೋದು ಅಲ್ಲೇ. ಅದನ್ನ ಯಾವತ್ತಾದ್ರೂ E D, I T, C B I raid ಮಾಡಿದ್ಯಾ? ಈ ಹಣ ಯಾರಕ್ಕೋಸ್ಕರ ಅದನ್ನ ಉಪಯೋಗ ಆಗ್ತಾ ಇದೆ? ಅವ್ರ ಸಂಘಟನೆ ಜಂಡೇಲ್ ವಾಲಲ್ಲಿ ನೋಡಿ, ಅದು ಏಳ್ನೂರು ಕೋಟಿ ರೂಪಾಯಿನಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಈ ಹಣ ಎಲ್ಲ ಎಲ್ಲಿಂದ ಬಂತು? ಆದ್ರಿಂದ ಇವ್ರು ಮಾಡ್ತಕ್ಕಂಥ ಕೆಲಸ ನೋಡಿದಾಗ ಇವರು, ನಾನು ಹೇಳಬೇಕಾದ್ರೆ ಒಂದೇ ವರ್ಡು, ಕಾನೂನು ಬಾಹಿರವಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು.
ಸರ್, ನೀವು ಹೇಳ್ತಾ ಇದ್ರಿ ಪಥಸಂಚಲನ ಮಾಡೋದ್ರಿಂದ ಬೆದೆ ಏನು ಹೆದರಿಕೆ ಉಂಟಾಗುತ್ತೆ ಸಾರ್ವಜನಿಕರಿಗೆ ಅಂತ ಅನ್ನುವಂಥದ್ದು, ಅಥವಾ ದೊಣ್ಣೆ ಹಿಡಿದು ಮಾಡೋ ಅಂದ್ರೆ ನಿಮ್ಮದೇ ಯೂನಿಟ್ ಕೂಡ ಮಾಡುತ್ತಲ್ಲ ಸೇವಾದಳ, ಅದಕ್ಕೆ ಇದಿಲ್ವಾ?
ಸೇವಾದಳ ಯಾವತ್ತೂ ಸೇವಾದಳ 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 ಯಾವತ್ತೂ ಸಹ ಪಥಸಂಚಲನ ದೊಣ್ಣೆ ಹಿಡ್ಕೊಂಡು ಮಾಡಿಲ್ಲ.
ಸೇವಾದಳ ಮಾಡ್ಬೋದು, Congress BJP ಇದು ಮಾಡಂಗಿಲ್ವಾ?
ಪ್ರಭಾತ್ ಫೇರಿ ಮಾಡ್ತಾರೆ, ಭಜನೆ ಮಾಡ್ಕೊಂಡು ಮಾಡ್ತಾರೆ, ಪ್ರಭಾತ್ ಫೇರಿ ಫೇರಿ ಮಾಡ್ತಾರೆ. ಅದು ಬಿಟ್ಟರೆ ಯಾವತ್ತೂ ಸಹ ದೊಣ್ಣೆ ಇಟ್ಕೊಂಡು ಮಾಡಿಲ್ಲ. ಸೇವಾದಳ ಏನಾದರೂ ತಪ್ಪು ಮಾಡಿದ್ರೆ ಅದು Congress ಪಕ್ಷ ಜವಾಬ್ದಾರಿ. ಆರ್ ಎಸ್ ಎಸ್ ಏನಾದರೂ ತಪ್ಪು ಮಾಡಿದ್ರೆ ಯಾರು ಜವಾಬ್ದಾರಿ ಅಂತ ಹೇಳಿ.
ಒಂದು ಅನ್ರಿಜಿಸ್ಟರ್ಡ್ ಸಂಸ್ಥೆ ಒಂದು ಪಥಸಂಚಲನ ಮಾಡಿದ್ರೆ ಸಂಸ್ಥೆ ಏನು?
ಈಗ ಅನ್ರಿಜಿಸ್ಟರ್ಡ್ ಪಥಸಂಚಲನ ಅಂದ್ರೆ ಪ ಅದರ ಅದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ನಲ್ಲ, ಮುಂಜೆಯವರು ಸ್ಥಾಪನೆ ಮಾಡಿದಂಥ ಮಿಲಿಟರಿ ಸ್ಕೂಲಲ್ಲಿ ಟ್ರೈನಿಂಗ್ ತೆಗೆದುಕೊಂಡಿರ್ತಕ್ಕಂಥವ್ರು ಪಥಸಂಚಲನೆ ಮಾಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ದೊಣ್ಣೆ ಹಿಡ್ಕೊಂಡು ಮಾಡೋದು ಬೇಕಾಗಿಲ್ಲ. ಶಾಂತಿ ಪ್ರಿಯರು ಯಾರು ದೊಣ್ಣೆ ಹಿಡ್ಕೊಂಡು ಮಾಡೋದಿಲ್ಲ. ದೊಣ್ಣೆ ಹಿಡ್ಕೊಂಡು ಪಥಸಂಚಲನೆ ಮಾಡಿದಾಗ ಇವ್ರನ್ನ ಯಾರನ್ನೂ ಭಯ ಬೀಳಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ. ಆ ಥರ ದೊಣ್ಣೆ ಹಿಡ್ಕೊಂಡು ಮಾಡ್ಬೇಕಂದ್ರೆ ಪಾಕಿಸ್ತಾನದಲ್ಲಿ ಮತ್ತು ಚೈನಾ ಬಾರ್ಡ್ರಲ್ಲಿ ಮಾಡಿ. ಯಾಕೆ ಅನ್ರಿಜಿಸ್ಟರ್ಡ್ ಅಂದ್ರೆ, ರಿಜಿಸ್ಟರ್ಡ್ ಅಂದ್ರೆ ನಾಳೆ ದಿವಸ ಏನಾದರೂ ಆಗಬಾರ್ದು ಘಟನೆಗಳು ನಡೆದೋಯ್ತು ಅಂದ್ಕೊಳ್ಳಿ, ಆಗ ಯಾರನ್ನು ಜವಾಬ್ದಾರಿ ಮಾಡ್ತೀರಿ? ಆವಾಗ ಎಫ್ ಐ ಆರ್ ಅಲ್ಲಿ ಏನಾಗುತ್ತೆ? F I R filed against unknown person ಅಂತ ಬರ್ತಾರೆ. ಯಾಕಂದ್ರೆ ಇವ್ರದ್ದು ಹಣೆ ಬರ ನೋಡಿದಿರಲ್ಲ, ಕೋರ್ಟಿಗೆ ಬರ್ಕೊಟ್ಟಿದ್ರು ಬಾಬ್ರಿ ಮಸೀದಿನ ಬೀಳ್ಸೋದಿಲ್ಲ ಅಂತ, ಬಾಬ್ರಿ ಮಸೀದಿ ಬೀಳಿಸ್ಬಿಟ್ರು. ಮತ್ತೆ ಇವರು ಸಾಂಸ್ಕೃತಿಕ ಸಂಘಟನೆ ಅಂತಾರೆ, ಎಲ್ಲೂ ಕೂಡ ಸಾಂಸ್ಕೃತಿಕ ಸಂಘಟನೆ ಮಾಡಿಲ್ಲ. ಇವರು ಧಾರ್ಮಿಕ ಸಂಘಟನೆ ಅಂತಾರೆ ಅಂತಾರೆ ಧಾರ್ಮಿಕ ಸಂಘಟನೆ ಏನು ಮಾಡಿಲ್ಲ. ಇವರು ಆರ್ ಎಸ್ ಎಸ್ ಅವರು ಇಲ್ಲಿ ತನಕ ಯಾರಾದರೂ ಪ್ರವಚನ ಮಾಡಿದ್ ಕೇಳಿದ್ದೀರಾ? ಈ ಒಂದು ಸ್ವಯಂ ಸೇವಕರಿಗೆ ನೀವು ದೇವಸ್ಥಾನಕ್ಕೆ ಹೋಗಿ ಭಕ್ತಿ ಭಾವನೆಯನ್ನು ಬೆಳೆಸ್ಕೊಳ್ಳಿ ಅಂತ ಎಲ್ಲೂ ಇಲ್ಲ. ಮಠಗಳಿಗೆ ಹೋಗಿ ಪ್ರವಚನವನ್ನು ಕೇಳಿ ಅಂತ ಏನಾದರೂ ಹೇಳಿದಾರ? ಅದೂ ಇಲ್ಲ. ಇವ್ರು ಹೇಳ್ಕೊಟ್ಟಿರೋದು ಏನು ಅಂದರೆ, ಗಣೇಶ ಅಣ್ಣಮ್ಮ ಮಾರಮ್ಮದ್ದು ಹಬ್ಬ ಆಗುವ ಸಂದರ್ಭದಲ್ಲಿ ಡಿ ಜೆ ತೆಗೆದುಕೊಂಡ್ಬಂದು ಎಣ್ಣೆ ಹಾಕೊಂಡು ಮಸೀದಿ ಮುಂದೆ ಡ್ಯಾನ್ಸ್ ಆಡು, ಚರ್ಚ್ ಮುಂದೆ ಡ್ಯಾನ್ಸ್ ಆಡು ಅನ್ನೋದು ಹೇಳ್ಕೊಂಡಿದ್ದಾರೆ. ಇದು ಧರ್ಮ ಅಲ್ಲ. ಆದ್ರಿಂದ ಇವರು ಎಲ್ಲೋದ್ರೂ ಸಹ ಪ್ರಚೋದನಕಾರಿ ಕೆಲಸಗಳು ಮಾಡ್ತಕ್ಕಂಥದ್ದು ನಾವು ನಾವು ನೋಡ್ತಾ ಇರ್ತಕ್ಕಂಥದ್ದು ನೋಡಿದೀವಿ. ಯಾಕಂದ್ರೆ ದೇಶಭಕ್ತಿ ಅಂದ್ರೆ ಏನು? ಈ ಕಾಲಘಟ್ಟದಲ್ಲಿ ದೇಶಭಕ್ತಿ ಅಂದ್ರೆ ಯಾರು ಸಂವಿಧಾನಕ್ಕೆ ಗೌರವ ಕೊಡ್ತಾರೆ, ಯಾರು ತ್ರಿವರ್ಣ ಧ್ವಜಕ್ಕೆ ಗೌರವ ಸಲ್ಲಿಸ್ತಾರೆ, ಯಾರು ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸ್ತಾರೆ, ಅವರು ದೇಶಭಕ್ತರು ಅಂತಾಗುತ್ತೆ. ಈ ಮೂರು ವಿಚಾರದಲ್ಲೂ ಸಹ ಆರ್ ಎಸ್ ಎಸ್ನ ಸ್ವಯಂ ಸೇವಕರು ವಿರುದ್ಧ ಇದ್ದಾರೆ.
ಮಹಾತ್ಮ ಗಾಂಧಿ ಅವ್ರನ್ನ ಇವತ್ತಿಗೂ ಸಹ ಇವರು ರಾಷ್ಟ್ರಪಿತ ಅಂತ ಒಪ್ಕೊಳ್ಳೋ ಆಗ- ಆಗ್- ಮ- ಒಪ್ಕೊಳ್ತಾ ಇಲ್ಲ. ಆದ್ರಿಂದ ಇವರು ಮಾಡ್ತಕ್ಕಂಥದ್ದು ಕಾನೂನು ಬಾಹಿರವಾದಂಥ ಕೆಲಸ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ.